ಮೇಡಮ್, ಕಾಫಿನ ಟೀನ?
ಕಾಫಿ.
ಮೇಡಮ್, ಬಿಗ್ ಬಾಸಲ್ಲಿ ಯಾರು ಗೆಲ್ಬೋದು?
ಏನ್ರಿ ಭಾಗ್ಯ, ಬಿಗ್ ಬಾಸ್ ಕ್ರೇಜು, ಎಲ್ಲರೂ ಯಾರು ಬಿಗ್ ಬಾಸ್ ಗೆಲ್ತಾರೆ ಅನ್ನೋದೇ ಅವ್ರಿಗೆ ದೊಡ್ಡ ಕ್ವಶನ್ ಆಗ್ಬಿಟ್ಟಿದೆಯಲ್ಲ.
ನನಗಂತೂ ಈಗ ಎಷ್ಟು ಜನ ಅದೇ ಪ್ರಶ್ನೆ ಕೇಳ್ತಿದ್ದಾರೆ ಗೊತ್ತಾ, ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ. ನನಗಂತೂ ಕೇಳಿ ಕೇಳಿ ಸಾಕಾಗೋಗಿದೆ. ಇಲ್ಲಿ ಮಾತ್ರ ಅಲ್ಲ, ಬಸ್ಸು, ಟ್ರೈನು, ಮೆಟ್ರೋ ಎಲ್ಲ ಕಡೆನೂ ಜನ ಇದೇ ಮಾತಾಡ್ತಿದ್ದಾರೆ. ಇದೊಂದು ವಾರ ಇದೇ ಬಿಸಿ ಬಿಸಿ ಚರ್ಚೆ, ಎಲ್ಲರಿಗೂ ತುಂಬ ಟೆನ್ಷನ್ ಆಗಿದೆ ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ ಹೇಳಿ. ಬಟ್ ಇವಾಗ ಇದ್ರ ಜೊತೆಗೆ ಅಲ್ಲಿರೋ 7 ಜನ ಸ್ಪರ್ಧಿಗಳಿದ್ದಾರೆ ಇವಾಗ ಬಿಗ್ ಬಾಸಲ್ಲಿ. ಆ 7 ಜನ ಇಷ್ಟು ದಿನ ಹೇಗೆ ಆಟ ಆಡಿದ್ರು ಅದು ಒಂದು ಮುಖ್ಯ ಆಗುತ್ತೆ. ಮತ್ತು ಈ ಒಂದು ವಾರ ಅವ್ರು ಯಾವ ರೀತಿ ಆಟ ಆಡ್ತಾರೆ ಅದು ಕೂಡ ಒಂದು ಮುಖ್ಯ ಆಗುತ್ತೆ. ಅದ್ರ ಮೇಲೆ ಜನ ಡಿಸೈಡ್ ಮಾಡಿ ಯಾರು ಗೆಲ್ತಾರೆ ಅಂತೇಳಿ ವೋಟ್ ಹಾಕ್ತಾರೆ ಅಂತ ನನ್ನ ಅಭಿಪ್ರಾಯ.
ಹೌದು ಹೌದು, ಅದಂತೂ ನಿಜ. ಈ ಸಲ ಬಿಗ್ ಬಾಸ್ ನಲ್ಲಿ ಯಾರು ಗೆಲ್ತಾರೆ ಅನ್ನೋದೇ ಸಿಕ್ಕಾಪಟ್ಟೆ ಒಂದ್ ದೊಡ್ಡ ಕ್ವಶನ್ ಆಗ್ಬಿಟ್ಟಿದೆ.
ಹೌದು.
ಅಂದ್ರೆ ಜನರಿಗೆ ಅಷ್ಟು ಕ್ಯೂರಿಯಾಸಿಟಿ ಇದೆ, ಎಲ್ಲರೂ ಅವ್ರವ್ರ ಮನೆ ಸಮಸ್ಯೆಗಳನ್ನ ಬದಿಗಿಟ್ಟು ಬಿಗ್ ಬಾಸ್ ನಲ್ಲಿ ಯಾರು ಗೆಲ್ತಾರೆ ಅನ್ನೋ ಏನು ವಿಚಾರವನ್ನ ಅವ್ರ ತಲೆಗೆ ಹಾಕೊಂಡ್ಬಿಟ್ಬಿಟ್ಟಿದ್ದಾರೆ.
ಆಮೇಲೆ ಅಲ್ಲಿರೋ 7 ಜನ ಕೂಡ ಒಬ್ಬೊಬ್ರದ್ದು ಒಂದೊಂಥರ ವ್ಯಕ್ತಿತ್ವ ಇದೆ. ತುಂಬ ಅವ್ರವ್ರದ್ದು ಒಂದೊಂದು ಘಟನೆಗಳಲ್ಲಿ ನಡೆದಿರೋ ಘಟನೆಗಳಲ್ಲಿ ಅವ್ರು ಯಾವ ರೀತಿ ಡಿಸಿಷನ್ ತೊಗೊಂಡ್ರು, ಯಾವ ಹಂತದಲ್ಲಿ ಯಾರ ಜೊತೆ ಸಪೋರ್ಟ್, ಯಾವ ನ್ಯಾಯದ ಪರವಾಗಿದ್ರ, ಯಾರಿಗೆ ಯಾರು ಸಪೋರ್ಟ್ ಮಾಡ್ತಾಯಿದ್ರು, ಅದು ಕೂಡ ಎಲ್ಲ ಒಂದೊಂದು ಡಿಸೈಡ್ ಆಗುತ್ತೆ.
ಹೌದು, ಅದಂತೂ ಸತ್ಯ. ಈಗ ಬಿಗ್ ಬಾಸ್ ನಲ್ಲಿ ಯಾರು ಗೆಲ್ತಾರೆ ಅಂತ ಪ್ರಶ್ನೆ ಬಂದಾಗ ಯಾವ ಸ್ಪರ್ಧಿ ಬೆಟರು ಬೆಸ್ಟ್ ಅನ್ನೋಂಥ ಪ್ರಶ್ನೆ ಬಂದೇ ಬರುತ್ತೆ.
ಹೌದು.
ಬಟ್ ನೀವು ಬೆಟರು ಬೆಸ್ಟ್ ಅಂತ ಹೇಗೆ ಡಿಸೈಡ್ ಮಾಡ್ತೀರಾ? ಯಾಕಂದ್ರೆ ಎಲ್ಲರೂ ಒಂದಷ್ಟು ಜಗಳ ಆಡಿದ್ದಾರೆ, ಒಂದಷ್ಟು ಪದಗಳನ್ನ ಬಳಸಿದ್ದಾರೆ, ಒಂದಷ್ಟು ಜನರಿಗೆ ಮನಸ್ಸಿಗೆ ನೋವನ್ನ ಉಂಟು ಮಾಡಿದ್ದಾರೆ.
ಹ್ಮ್.
ಹಂಗಿರುವಾಗ ಯಾರು ಬೆಸ್ಟು, ಈ ತರದೆಲ್ಲ ಪ್ರಶ್ನೆಗಳು ಬರುತ್ತೆ.
ಬಟ್ ಕೆಲವೊಂದು ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಯಾರು ಯಾರ ಪರವಾಗಿ ನಿಂತಿದ್ರು ಅನ್ನೋದು ಬರುತ್ತೆ. ಇವಾಗ ಒಬ್ಬರು ಇವಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಅವರು ರಕ್ಷಿತಾನ ಎದುರಾಕೊಂಡಾಗ ಇಡೀ ಮನೆಯೇ ಅವ್ರ ವಿರುದ್ಧ ತಿರುಗಿಬಿದ್ರು, ಗಿಲ್ಲಿಯವರು ರಕ್ಷಿತಾ ಅವ್ರ ಜೊತೆಗಿದ್ರು. ಮತ್ತು ಅಲ್ಲಿ ಅಷ್ಟೇ ತಾಳ್ಮೆ ಮುಖ್ಯ ಆಗುತ್ತೆ. ಗಿಲ್ಲಿಯವರು ಎಷ್ಟೇ ರಘು ಅಣ್ಣನ ತುಂಬ ಏನಾದರೂ ತುಂಬ ಏನು ತುಂಬ ಹಿಂಸೆ ಥರ ಟಾರ್ಚರ್ ಕೊಡ್ತಾರೆ ರಘುವಣ್ಣ ರಘುವಣ್ಣ ಅಂತೇಳಿ. ಬಟ್ ಆದರೂ ರಘುವಣ್ಣ ಎಷ್ಟು ತಾಳ್ಮೆಯಿಂದ ಗಿಲ್ಲಿ ಜೊತೆ ಬಿಹೇವ್ ಮಾಡ್ತಾರೆ. ಈ ರೀತಿ ಕೆಲವೊಂದು ಘಟನೆಗಳೆಲ್ಲ ತುಂಬ ಜನರಿಗೆ ಇಷ್ಟ ಆಗುತ್ತೆ. ಈಗ ಒಂದು ಜನರಿಗೆ ಒಂದು ಕಾಂಬಿನೇಷನ್ ಇಷ್ಟ ಆಗಿದೆ, ಗಿಲ್ಲಿ ರಘು ಅಣ್ಣಂದು. ಅವ್ರದ್ದೆಲ್ಲ ಕಾರ್ಟೂನ್ ಥರ ಎಲ್ಲ ಚಿತ್ರ ಮಾಡಿಬಿಟ್ಟು ಗಿಲ್ಲಿ ಹೇಳೋ ಡೈಲಾಗ್ಗಳನ್ನೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟು ಅದೆಲ್ಲ ಟ್ರೋಲ್ ಆಗ್ತಾ ಇದೆ.
ಹೌದು,
ಈ ರೀತಿ ಎಲ್ಲ ಆ ಬಾಂಡಿಂಗ್ಗಳ ಮೇಲೂ ಸಹ ಡಿಪೆಂಡ್ ಆಗುತ್ತೆ ಹೇಗೆ ವ್ಯಕ್ತಿತ್ವ.
ರಘುವರು ಹೇಳೋ ಪ್ರಕಾರ ಅವ್ರು ಸಿಕ್ಕಾಪಟ್ಟೆ ಏನೋ ಸಿಟ್ಟು ಆಯ್ತಾ,
ತುಂಬ ಕೋಪಿಷ್ಟ ಅಂತ ಹೇಳಿ ಅವ್ರ ಹೆಂಡ್ತಿನೂ ಸಹ ಒಂದ್ಸಲ ಫ್ಯಾಮಿಲಿ ರೌಂಡಲ್ಲಿ ಬಂದಾಗ ಅಯ್ಯೋ ನನ್ನ ಅವ್ರು ಕಂಡ್ರೆ ನಮ್ಮ ಮಗ ನಾನು ಇಬ್ರು ಭಯ ಪಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ರು.
ಬಟ್ ಗಿಲ್ಲಿ ಅಷ್ಟೊಂದು ಅಟ್ಯಾಚ್ಮೆಂಟು, ಯಾವಾಗ ನೋಡಿದ್ರು ಅವ್ರ ಬೆನ್ನಿಗೆ ಒರ್ಕೊಳ್ಳೋದು, ಅವ್ರ ತೊಡೆ ಮೇಲೆ ನಿದ್ದೆ ಮಾಡೋದು, ಎಷ್ಟು ಇರಿಟೇಟ್ ಮಾಡ್ಬೇಕೋ ಅಷ್ಟು ಇರಿಟೇಟ್ ಮಾಡ್ಬಿಟ್ಟಿದ್ದಾರೆ. ಬಟ್ ಆದ್ರೂ ರಘು ಕೋಪನ ಸುಮ್ಮನೆ ಇಟ್ಕೊಂಡಿದ್ದಾರೆ.
ಬಟ್ ರಘು ಅಣ್ಣನ
ಅಂತ ಪದಗಳನ್ನ ಪಾಪ ಅವ್ರು ಎಲ್ಲೂ ಯೂಸ್ ಮಾಡಿಲ್ಲ. ಅಂಡ್ ಹೊರಗಡೆ ಇದ್ರೆ ನಾನು ಹೊಡೆದು ಬಿಡ್ತಿದ್ನೇನೋ ಅಂತ ಹೇಳ್ತಾರೆ.
ಹೌದು,
ಬಟ್ ಅವ್ರು ಅದನ್ನೆಲ್ಲ ಮಾಡಿಲ್ಲ. ನಿಜವಾಗ್ಲೂ ಅವ್ರ ತಾಳ್ಮೆಯನ್ನ ಮೆಚ್ಚಲೇಬೇಕು.
ಮೆಚ್ಚಲೇಬೇಕು. ಮತ್ತೆ ಗಿಲ್ಲಿ ಮತ್ತೆ ಅಶ್ವಿನಿ ಅವ್ರದ್ದು ಅಷ್ಟೇ, ಎಷ್ಟು ಒಬ್ರಿಗೊಬ್ರು ಆಗದೆ ಇರೋ ಥರ ಎಲ್ಲ ಘಟನೆಗಳೆಲ್ಲ ಆಗಿದೆ, ಸಮಯ ಸಂದರ್ಭಗಳು ಬಂದಿದೆ. ಬಟ್ ಆದರೂ ಅವರಿಬ್ರದ್ದು ಏನೋ ಒಂಥರ ಒಂದು ಸಂಬಂಧ ಇದೆ ಅಲ್ಲಿ. ಯಾವತ್ತು ಕೆಲವೊಂದು ಕ್ರಿಟಿಕಲ್ ಕಂಡೀಷನಲ್ಲಿ ಅಶ್ವಿನಿ ಅವ್ರ ಜೊತೆ ಗಿಲ್ಲಿ ಕಣ್ಣಿಗೆ ಕಾಣದೇ ಇರೋ ಥರ ನಿಂತ್ಕೊಂಡು ಸಪೋರ್ಟ್ ಮಾಡೋದು, ಕೆಲವೊಂದು ಮಾತುಗಳು, ಅದು ಕೂಡ ಅಶ್ವಿನಿ ಅವ್ರಿಗೆ ಎಲ್ಲೋ ಒಂದು ಕಡೆ ಗಿಲ್ಲಿ ಅಂದರೆ ಇಷ್ಟ ಇಷ್ಟ ಆಗತ್ತೆ.
ಹೌದು,
ಅವರು ಅಶ್ವಿನಿ ಅವರು ಕೆಲವೊಂದ್ಸಲ ಕಿಚ್ಚ ಸರ್, ಸುದೀಪ್ ಸರ್ ಜೊತೆ ಎಲ್ಲ ಮಾತಾಡಿದ್ದಾರೆ ಆ ರೀತಿ. ಬಟ್ ಜನಕ್ಕೆ ಎಲ್ಲೋ ಒಂದು ಕಡೆ ಅಯ್ಯೋ ಅಶ್ವಿನಿ ಅವರಿಗೆ ಗಿಲ್ಲಿ ಅವರಿಗೆ ಆಗಲ್ವೇನೋ ಒಬ್ರಿಗೊಬ್ರು ಕಂಡ್ರೆ ಅಂತೇಳಿ ಆ ರೀತಿ ಪ್ರತಿಬಿಂಬ ಆಗಿದೆ. ಬಟ್ ಅಲ್ಲ ಆದರೂ ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ.
ಮೊನ್ನೆನೆ ಹೇಳ್ತಾರೆ ಅಶ್ವಿನಿ ಅವರು, ನನಗೆ ಗಿಲ್ಲಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಗಿಲ್ಲಿ ಅವರ ತಂದೆ ತಾಯಿ ಬಂದಾಗ ಅವ್ರ ಮಾತನ್ನ ಕೇಳಿದಾಗ ಗಿಲ್ಲಿ ಬಗ್ಗೆ ನನಗೆ ಒಂದಷ್ಟು ವಿಚಾರಗಳು ಗೊತ್ತಾಯ್ತು, ನಾನೊಂದಷ್ಟು ಕನೆಕ್ಟ್ ಆದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಆಮೇಲೆ ಗಿಲ್ಲಿ ತಾಯಿಗೆ ಅಶ್ವಿನಿ ಅವರು ಗಿಫ್ಟ್ ಕೂಡ ಕೊಡುವಂಥದ್ದು, ಜೊತೆಗೆ ಗಿಲ್ಲಿ ಊಟ ಮಾಡಿದ್ರ ಇಲ್ವಾ, ಅಥವಾ ಗಿಲ್ಲಿಗೆ ಊಟ ಮಾಡಿಸಿ ಅಥವಾ ಊಟ ಹಾಕಿ, ಈ ತರದೆಲ್ಲ ಮಾತುಗಳನ್ನ ಅಶ್ವಿನಿ ಅವ್ರು ಹೇಳಿದ್ದಾರೆ.
ಹೌದು. ಹ್ಮ್ ಹ್ಮ್
ಕಾವ್ಯ ಅವರನ್ನ ಹರ್ಟ್ ಮಾಡ್ಬೇಕು, ಅಳಿಸ್ಬೇಕು ಅಂತ ಹೇಳಿ ಬಂದಾಗ, ಒಂದು ಟಾಸ್ಕ್ ಬಂದಾಗ ಅಶ್ವಿನಿ ಅವ್ರು ತುಂಬಾ ಸಲ ಹೇಳಿದ್ರು, ಗಿಲ್ಲಿ ಊಟನೇ ಮಾಡಿಲ್ಲ, ಬಿರಿಯಾನಿ ತಿಂದಿಲ್ಲ, ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ ಗಿಲ್ಲಿಗೆ, ಬಟ್ ಗಿಲ್ಲಿ ತಿಂದಿಲ್ಲ ಅಂತ ಅವ್ರ ಬಾಯಲ್ಲಿ ತುಂಬಾ ಸಲ ಬಂತು.
ಹ್ಮ್ ಹೌದು. ಹ್ಮ್ ಹ್ಮ್ ಅದ್ರ ಜೊತೆಗೆ
ನಾವು ಬಿಗ್ ಬಾಸ್ ಮನೇಲಿ ಈ ವಿಚಾರವನ್ನ ಕೂಡ ನೆನ್ಪು ಮಾಡ್ಕೋಬೇಕು.
ಅದ್ರ ಜೊತೆಗೆ
ಅಂದ್ರೆ ಟಾಸ್ಕ್ಗಳಲ್ಲಿ ಅಥವಾ ನಾಮಿನೇಷನ್ ವಿಚಾರ ಬಂದಾಗ ಜಗಳ ಆಡೋರು ಊಟದ ವಿಚಾರದಲ್ಲೋ ಅಥವಾ ಇನ್ನೇನೋ ಕೊಡೋ ತಗೊಳ್ಳೋ ವಿಚಾರದಲ್ಲೋ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ, ಆರಾಮಾಗಿರ್ತಾರೆ.
ಕೆಲವೊಂದು ಅವ್ರ ಸಂಬಂಧಗಳ ಮಧ್ಯೆ ಒಂದು ಮಾನವೀಯತೆ ತೋರಿಸ್ತಾ ಇದ್ದಾರಲ್ಲ ಒಬ್ರಿಗೊಬ್ರು. ಆಮೇಲೆ ಗಿಲ್ಲಿ ರಘುವಣ್ಣ ರಕ್ಷಿತಾ ರಘುವಣ್ಣ ಮತ್ತೆ ಗಿಲ್ಲಿ ಜೊತೆ ಇರೋ ಆ ಬಾಂಡಿಂಗ್ ಆಗಿರ್ಬೋದು, ಮತ್ತೆ ಧನುಷ್ ಕಾವ್ಯ ಅಲ್ಲೂ ಒಂದು ಒಂದು ಸಂಬಂಧ ಇದೆ, ಅವ್ರದ್ದೊಂದು ಒಳ್ಳೆ ಗುಡ್ ಫ್ರೆಂಡ್ಶಿಪ್ ಇದೆ. ಆ ರೀತಿ 7 ಜನ ಕೂಡ ಒಬ್ಬೊಬ್ರದ್ದು ಒಂದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಕ್ತಿತ್ವ. ಒಂದೊಂದ್ರಲ್ಲಿ ಒಬ್ರನ್ನ ಹೇಟ್ ಮಾಡಿದ್ರೆ ಇನ್ನೊಂದು ಸಂದರ್ಭದಲ್ಲಿ ಏ ಪಾಪ ಇವರು ನಾವು ಅವತ್ತು ಆ ಥರ ತಪ್ಪು ತಿಳ್ಕೊಂಬಿಟ್ವಲ್ಲ, ಆ ಥರ ಅಲ್ಲ ಇವರು ಅಂತ ಇನ್ನೊಂದ್ಸಲ ಅಂತ ಅನ್ಸುತ್ತೆ. ಆ ರೀತಿ ಇದೆ. ಬಟ್ ರಕ್ಷಿತಾ, ರಘುವಣ್ಣ ಮತ್ತೆ ಗಿಲ್ಲಿ ಇವ್ರ 3 ಜನದ್ದು ಒಂದು ಅಣ್ಣ ತಂಗಿ ಬಾಂಡಿಂಗ್ ಇದೆಯಲ್ಲ, ಅದು ತುಂಬ ಜನಕ್ಕೆ ಅದು ತುಂಬ ಇಷ್ಟ ಆಗತ್ತೆ.
ಅದಂತೂ ಸತ್ಯ. ಸರಿ, ಹಾಗಾದ್ರೆ ಅಶ್ವಿನಿ ಗೌಡ ಅವರು ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ ನಿಮಗ್ ಅನ್ನಿಸ್ತಾ ಇದೆ?
ಇವರು ಅಶ್ವಿನಿ ಮ್ಯಾಮು, ಅಶ್ವಿನಿ ಗೌಡ ಅವ್ರಿಗೆ ಒಂದು ಸ್ವಲ್ಪ ಮೈಂಡ್ ಗೇಮ್ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಆಮೇಲೆ ಟಾಸ್ಕ್ ಅಂತ ಬಂದಾಗಲೂ ಅಷ್ಟೇ 100% ಆಗಿ ಪ್ರತಿಯೊಂದು ಅಡುಗೆ ಏನು ಬಿಗ್ ಬಾಸ್ ಮನೇಲಿ ಇವ್ರಿಗೇನು ಬರಲ್ಲ ಅನ್ನೋದು ಯಾವುದೇ ರೀತಿ ಇಲ್ಲ, ಪ್ರತಿಯೊಂದರಲ್ಲೂ 100% ಕೊಡ್ತಿದ್ದಾರೆ. ಬಟ್ ಕೆಲವೊಂದು ಕಡೆ ಸ್ಟ್ರಾಟರ್ಜಿಗಳನ್ನು ಉಪಯೋಗಿಸುವಾಗ ಎಲ್ಲೋ ಒಂದು ಕಡೆ ಎಡುತ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಯಾವ್ದು ಸರಿ ಯಾವುದು ತಪ್ಪು ಅಂತ ಅವ್ರ ಮಧ್ಯೆ ಯಾವುದೋ ಒಂದು ಘಟನೆ ಆಗಿ ಅರ್ಧಕ್ಕೆ ಬರ್ತಾರೆ, ಅದನ್ನು ಕುಲಂಕುಷವಾಗಿ ನಿರ್ಧಾರ ಮಾಡಲ್ಲ. ಸಡನ್ನಾಗಿ ಯಾವುದೋ ಒಂದು ಆ ಮೂಮೆಂಟಿಗೆ ಅರ್ಧದಿಂದ ಅವ್ರಿಗೆ ಏನು ಗೊತ್ತಾಗಿರುತ್ತೆ ಅದಕ್ಕೆ ಮಾತ್ರ ಅವ್ರು ನ್ಯಾಯವಾಗಿ ಒಂದು ತೀರ್ಮಾನ ಕೊಡ್ತಾರೆ. ಅದೆಲ್ಲೋ ಅವ್ರಿಗೆ ಒಂದು ಸ್ವಲ್ಪ ಮೈನಸ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ.
ಇದು ನನ್ನ ವ್ಯಕ್ತಿತ್ವ ಅಲ್ಲ, ನಾನು ಈ ರೀತಿ ಮಾಡಬಾರ್ದು ಅನ್ನೋದು ಪದೇ ಪದೇ ಅಶ್ವಿನಿ ಅವರು ಹೇಳ್ತಾ ಇರುವಂತಹ ಮಾತು.
ಹೌದು.
ಅದನ್ನ ಅವರು ಇಡೀ ಜರ್ನಿ ಅಳವಡಿಸ್ಕೋಬೇಕಿತ್ತು ಅಂತ ಅನ್ಸುತ್ತೆ ನನಗೆ. ಈಗ ಜಗಳದಲ್ಲೋ ಇನ್ಯಾವುದೋ ವಿಚಾರದಲ್ಲಿ ಒಂದಷ್ಟು ಪದ ಬಳಕೆ ಮಾಡ್ತಾರೆ.
ಹ್ಮ್
ಆ ಪದ ಬಳಕೆ ಆ ಗೇಮಿಗೆ ಅಷ್ಟೇ ಉಳಿದಿರಲ್ಲ, ಅದು ಕಂಟಿನ್ಯೂ ಆಗ್ತಾ ಇರುತ್ತೆ.
ಹೌದು.
ಅಂದ್ರೆ ಕೆಲವೊಂದು ವಿಚಾರಗಳಿದೆಯಲ್ಲ, ಅದನ್ನ ಇಮಿಡಿಯೇಟ್ಲಿ ಅದನ್ನ ತೆಗೆದುಹಾಕಕ್ಕಾಗಲ್ಲ, ಅದು ತುಂಬಾ ಹರ್ಟ್ ಮಾಡಿರುತ್ತೆ.
ಹ್ಮ್ ಹೌದು.
ಸೊ ಇದರಿಂದಾಗಿ ಅವರು ಟ್ರೋಫಿ ಕಡೆಗೆ ಹೋಗುವಂತ ಒಂದು ಚಾನ್ಸಸ್ ಸ್ವಲ್ಪ ಕಡಿಮೆ ಆಗಿದ್ಯಾ ಅನ್ನುವಂತ ಒಂದು ಪ್ರಶ್ನೆ ನನಗಂತೂ ಇದೆ.
ಆಮೇಲೆ ಇದ್ರ ಜೊತೆಗೆ ಈ 7 ಸ್ಪರ್ಧಿಗಳು ಮನೆ ಒಳಗಡೆ ಹೇಗೆ ಆಡ್ತಾ ಇದ್ದಾರೆ, ಬಟ್ ಹೊರಗಡೆ ಅವ್ರ PR ಒಂದು ತಂಡ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಜನಕ್ಕೆ ರೀಚ್ ಆಗೋ ಥರ, ಅದ್ರ ಬಗ್ಗೆನೂ ಕೂಡ ನಾವು ಗಮನ ಕೊಡಬೇಕಾಗತ್ತೆ. ಪ್ರತಿಯೊಬ್ಬರದ್ದು ಹೊರಗಡೆ ಸೋಷಿಯಲ್ ಮೀಡಿಯಾ ಇವಾಗೆಲ್ಲ ಆಲ್ಮೋಸ್ಟ್ ಜನಕ್ಕೆ ಬೇಗ ಹತ್ರ ಆಗುತ್ತೆ ಸೋಷಿಯಲ್ ಮೀಡಿಯಾದಿಂದ. ಅದು ಯಾವ ರೀತಿ ಹೇಗೆಲ್ಲ ಕೆಲಸ ಮಾಡ್ತಾ ಇದೆ ಅದ್ರ ಬಗ್ಗೆನೂ ನಾವು ಇವಾಗ ನೋಡಬೇಕಾಗತ್ತೆ. ಅಂದರೆ ಒಬ್ಬೊಬ್ರು ಸ್ಪರ್ಧಿಗಳು ಒಂದೊಂದು ಟೀಮ್ ಇದೆ ಅವ್ರದ್ದೇ ಆದ ಒಂದು ಸೋಷಿಯಲ್ ಮೀಡಿಯಾ.
ಓ ಮೈ ಗಾಡ್, ಇವಾಗ ಬಿಗ್ ಬಾಸ್ ಹೆಂಗ್ ಆಗ್ಬಿಟ್ಟಿದೆ ಅಂತಂದ್ರೆ ಇದನ್ನ ಯಾರು ರಿಯಾಲಿಟಿ ಶೋ ತರ ನೋಡ್ತಾನೆ ಇಲ್ಲ, ಒಂಥರ ಚುನಾವಣೆ ಕ್ಯಾಂಪೇನ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಅದ್ ಎಷ್ಟು ಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟು ಟೀಮ್ ವರ್ಕ್ ಮಾಡ್ತಾ ಇದೆ.
ಹೌದು.
ಬಿಗ್ ಬಾಸ್ ಮನೇಲಿ ಸ್ಪರ್ಧಿಗಳು ಆಟ ಆಡ್ತಾ ಇದ್ರೆ ಹೊರಗಡೆ ಅವರ ಕುಟುಂಬಸ್ಥರು ಅಥವಾ ಅವರ ಸ್ನೇಹಿತರು ಅಥವಾ ಅವರ PR team work ಮಾಡಿರುವಂತದ್ದು. ಆದ್ರೆ PR ಸರಿ, ಪ್ರಚಾರ ಮಾಡಿ ಓಕೆ, ಬಟ್ ಏನಂತಂದ್ರೆ ಬೇರೆಯವರಿಗೆ ಬೇಜಾರಾಗುವಂತೆ ಕಮೆಂಟ್ ಮಾಡೋದು ಅಥವಾ ಇನ್ನೊಂದೇನೋ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಹಾಕೋದು, ಇದೆಲ್ಲ ಮಾಡೋದಂತೂ ನಿಜವಾಗ್ಲೂ ಸರಿಯಲ್ಲ.
ಹ್ಮ್. ಒಬ್ರನ್ನ ಸಪೋರ್ಟ್ ಮಾಡೋಕೆ ಅಭಿಮಾನಿಗಳು ಅಷ್ಟಿದ್ದಾರೆ ಅಂದ್ರೆ ಎಲ್ಲರದು ಅವ್ರದೇ ಆದ ಒಂದು ಅಭಿಮಾನಿ ಬಳಗ ಇದೆ. ಒಬ್ರಿಂದ ಇನ್ನೊಬ್ರಿಗೆ, ಯಾಕಂದ್ರೆ ಒಳಗಡೆ ಸ್ಪರ್ಧಿಗಳು ಅವ್ರವ್ರು ಚೆನ್ನಾಗಿದ್ದಾರೆ, ಹೊರಗಡೆ ಸುಮ್ಮನೆ ಅಭಿಮಾನಿಗಳ ಮಧ್ಯೆ ಏನೋ ಒಂದು ತಂದು ಹಾಕೋದಾಗಿರ್ಲಿ ಆ ರೀತಿ ಮಾಡಕ್ ಹೋಗ್ಬಾರ್ದು. ಅಲ್ಲಿ ಅವ್ರು ಒಬ್ರು ಪರವಾಗಿ ಕುತ್ಕೊಂಡು ಇನ್ನೊಬ್ರಿಗೆ ಹರ್ಟ್ ಆಗೋ ರೀತಿ ಮೆಸೇಜ್ ಮಾಡೋದು, ಇನ್ನೊಬ್ರಿಗೆ ಇನ್ನೊಬ್ರು ವಿರುದ್ಧ ಏನೋ ಮಾತಾಡೋದು, ಆ ರೀತಿ ಮಾಡೋದ್ರಿಂದ ಎಲ್ಲೋ ಒಂದೊಂದು ಒಬ್ಬೊಬ್ರು ತಂಡದ ಅಭಿಮಾನಿಗಳಿಗೆ ಎಲ್ಲೋ ಒಂಥರ ಬೇಸರ ಆಗುತ್ತೆ ಅಂತ ಅನ್ಸುತ್ತೆ.
ಈಗ ಓರ್ವ ವೀಕ್ಷಕರಿಗೆ ಒಬ್ರು ಇಷ್ಟ ಆಗ್ಬೋದು ಬಿಗ್ ಬಾಸ್ ಮನೆಯ ಸ್ಪರ್ಧಿ, ಹಾಗಂತ ಅವ್ರು ಮಾಡಿರೋದ್ನೆಲ್ಲ ಸರಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಹೌದು. ಹೌದು.
ಈಗ ವ್ಯಕ್ತಿ ಆರಾಧನೆ ನನಗಂತೂ ನಿಜವಾಗ್ಲೂ ವೈಯಕ್ತಿಕವಾಗಿ ಇಷ್ಟ ಇಲ್ಲ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳ್ಬೇಕು, ಸರಿ ಅಂತ ಅಂದಾಗ ಸರಿ ಅಂತ ಹೇಳ್ಬೇಕು.
ಹೌದು. ಹ್ಮ್. ಹ್ಮ್.
ಬಟ್ ಸ್ಟಾರ್ಟಿಂಗ್ ಇಂದ ಒಬ್ರಿಗೆ ಜೈ ಜೈ ಅನ್ನೋದು ಅದು ಕೂಡ ಅಷ್ಟೊಂದು ಸಮಂಜಸ ಅಂತ ನನಗಂತೂ ಅನ್ಸಲ್ಲ.
ಹೌದು. ಇವಾಗ ಅಲ್ಲೇ ಇವಾಗ ಧ್ರುವಂತ್ ಅವ್ರನ್ನೇ ತಗೊಳ್ಳಿ. ಅವರಂದ್ರೆ ಅವ್ರ ಕೆಲವೊಂದು ನಿರ್ಧಾರಗಳು, ಅವ್ರು ರಕ್ಷಿತನ್ ಜೊತೆ ಇರೋ ಬಾಂಡಿಂಗು ಎಲ್ಲೋ ಒಂದ್ ಕಡೆ ಜನಕ್ಕೆ ಅದೊಂಥರ, ಅವರು ಪ್ರತಿಯೊಂದಕ್ಕೂ ರಕ್ಷಿತನ್ ವಿರುದ್ಧ ನಿಂತ್ಕೊಳ್ಳೋದು ಅದು ಜನಕ್ಕೆ ಇಷ್ಟ ಆಗ್ತಾ ಇರ್ಲಿಲ್ಲ.
ಹೌದು.
ನೋಡು, ಒಂದೇ ಊರಿನವರಾಗಿ ಒಬ್ರನ್ನೊಬ್ರನ್ನ ಹೆಂಗೆ ಇವ್ನು ಬಿಟ್ಕೊಡ್ತಾ ಇದ್ದಾನೆ, ಆ ರೀತಿ ಎಲ್ಲ ಜನಕ್ಕೆಲ್ಲ ತುಂಬಾ ಕೋಪ ಬಂದಿತ್ತು.
ಹೌದು.
ಬಟ್ ಕೆಲವೊಂದ್ ಕಡೆ ಹೊರಗಡೆ ಅದೇ ಧ್ರುವಂತ ಫ್ಯಾನ್ಸ್ಗಳಿಗೆ ರಕ್ಷಿತನ್ ಕಡೆಯವರು ಏನೋ ಅವ್ರು ಏನೇನೋ ಮಾತಾಡೋದು ಆ ರೀತಿ ಎಲ್ಲ ಮಾಡಿದಾಗ ಎಲ್ಲೋ ಒಂದ್ ಕಡೆ ಬೇಸರ ಆಗತ್ತೆ.
ಧ್ರುವಂತು ಆಟದ ವಿಚಾರ ಅಂತ ಬಂದಾಗ ಅವ್ರು ಯಾವತ್ತೂ ವೈಯಕ್ತಿಕ ವಿಷಯಗಳನ್ನ ಅದ್ರ ಮೇಲೆ ಹೇರ್ಲೇ ಇಲ್ಲ.
ಹೌದು.
ಅಂದ್ರೆ ಯಾರನ್ನೋ ಗೇಮಿಂದ ಹೊರಗಡೆ ಇಡ್ಬೇಕು, ಇವ್ರನ್ನ ಡೌನ್ ಮಾಡ್ಬೇಕು, ಇವ್ರನ್ನ ಮೇಲಿಡ್ಬೇಕು, ಅದನ್ನ ಯಾವತ್ತೂ ಮಾಡಿಲ್ಲ. ಅಂಡ್ ಮನೆ ಕೆಲ್ಸನ ತುಂಬಾ ನೀಟಾಗಿ ಮಾಡ್ತಾರೆ.
ಹೌದು. ಹ್ಮ್.
ಅಂದ್ರೆ ಅವ್ರ ಆ ಶ್ರದ್ಧೆ ಭಕ್ತಿಯನ್ನ ನಾನು ನಿಜವಾಗ್ಲೂ ಮೆಚ್ಚಬೇಕು.
ಹೌದು. ಈಗ ಅಲ್ಲಿರೋರ್ನ ಎಲ್ಲರನ್ನೂ ಎದುರು ಹಾಕೊಂಡ್ರು ಇಲ್ಲಿವರೆಗೂ ಧ್ರುವಂತ್ ಅವ್ರು ಬಂದಿದ್ದಾರೆ. ಯಾಕಂದ್ರೆ ಉಳಿಸ್ಕೊಂಡಿದ್ದಾರೆ ಅಭಿಮಾನಿಗಳು, ಓಟ್ ಹಾಕಿ ಉಳಿಸ್ಕೊಂಡಿದ್ದಾರೆ. ಹಂಗಂದ್ರೆ ಧ್ರುವಂತ್ ಅವ್ರದ್ದು ಯಾವ್ದೋ ಒಂದು ಒಳ್ಳೆ ಅವ್ರು ಮಾಡ್ತಾ ಇರೋದು ಎಲ್ಲೋ ಎಲ್ಲೋ ಒಂದು ಅಭಿಮಾನಿಗಳು ತುಂಬಾ ಇಷ್ಟ ಆಗಿದೆ ಅಂತಾನೆ. ಇಲ್ಲ ಅಂದ್ರೆ ಇಷ್ಟು ದೂರದವರೆಗೂ ಬರಕ್ ಸಾಧ್ಯನೇ ಇಲ್ಲ.
ಬಟ್ ಏನ್ ಗೊತ್ತಾ, ಧ್ರುವಂತ್ ಅವ್ರದ್ದು ಮೊನ್ನೆ ಒಂದು ಪ್ರೋಮೋ ರಿಲೀಸ್ ಆಯ್ತು, ಫ್ಯಾನ್ಸ್ ಮೀಟ್ ಅಪ್ ತರ.
ಹ್ಮ್. ಹ್ಮ್.
ಅದರಲ್ಲಿ ಧ್ರುವಂತ್ ಆಡಿರೋ ಮಾತುಗಳು ಹೆಂಗಿದೆ ಅಂತಂದ್ರೆ, ಎಲ್ಲರನ್ನೂ ನಾನೇ ಹೊರಗಡೆ ಮನೆಯಿಂದ ಕಳ್ಸಿದೀನಿ,
ಹ್ಮ್. ಓ.
ಓಕೆ.
ಆ ತರ ಮಾತಾಡಿದ್ದಾರೆ. ಇದೆಲ್ಲ ಒಂದ್ ಕಡೆ ತುಂಬಾ ಅತಿಯಾಗೋಯ್ತಾ?
ಮೋಸ್ಟ್ಲಿ ಎಲ್ಲನೂ ಟ್ರಿಗರ್ ಮಾಡ್ದಂಗೆ ಅನ್ಸ್ಬಿಡತ್ತೆ.
ಹೌದು, ಈಗ 24 ಕಂಟೆಸ್ಟೆಂಟ್ಗಳು ಯಾರಿದ್ರು ನಾನೆಲ್ಲರನ್ನೂ ಮನೆಯಿಂದ ಹೊರಗಡೆ ಹಾಕಿದೀನಿ, ಇನ್ನಾರು ಜನ ಇದ್ದಾರೆ, ನಾನು ಒನ್ ಮ್ಯಾನ್ ಆರ್ಮಿ ತರ ಆಟ ಆಡ್ಕೊಂಡ್ ಬಂದೆ.
ನಾನೇ ಏನು ಒಂದು ಸ್ಪರ್ಧೆನೇ. ಆಮೇಲೆ ಧ್ರುವಂತ್ ಅವ್ರದ್ದು ಅದೊಂಥರ ಓವರ್ ಕಾನ್ಫಿಡೆಂಟ್ ಅಂತ ಹೇಳ್ತೀವಲ್ಲ, ಆ ರೀತಿ ಓವರ್ ಕಾನ್ಫಿಡೆಂಟಲ್ಲಿ ಯಾವ ರೀತಿ ನಿರ್ಧಾರ ತಗೊಳ್ತೀನಿ ನೋಡಿ. ರಕ್ಷಿತಾ ಮತ್ತೆ ಅವರು ಸೀಕ್ರೆಟ್ ರೂಮಲ್ಲಿ ಇದ್ದಾಗಲೂ ಅಷ್ಟೇ, ರಕ್ಷಿತನ್ ವಿರುದ್ಧ ಕೆಲವೊಂದು ಬಿಗ್ ಬಾಸ್ ಗೇಮ್ಗಳು ಬಂದಾಗ ಏನೇನೋ ಯಾವುದೇದೋ ಬೇರೆ ಬೇರೆ ಥರ ನಿರ್ಧಾರಗಳನ್ನು ತಗೊಳ್ಳೋದು, ಆಟದ ದಿಕ್ಕನ್ನೇ ಬದಲಾಯಿಸೋದು, ಆ ರೀತಿ ಅವ್ರದ್ದು ಒಂದು ಕಾನ್ಫಿಡೆಂಟ್ ಆಗಿ ಓವರ್ ಕಾನ್ಫಿಡೆಂಟ್ ಆಗಿ ಅವ್ರು ಯಾವ ರೀತಿ ನಿರ್ಧಾರ ತಗೊತೀನಿ, ನಾನು ಯಾವ ರೀತಿ ಮಾತಾಡ್ತೀನಿ, ಅದು ಯಾವುದೂ ಅವರಿಗೆ ಅರಿವೇ ಇಲ್ಲ ಅಂತ ಅನ್ಸುತ್ತೆ. ಅದು ಅವತ್ತು ಅವ್ರು ಹೇಳಿದದು ಒಂದು ಸ್ವಲ್ಪ ಅದೊಂಥರ ಜಾಸ್ತಿ ಓವರಾಗಿ ಮಾತಾಡಿದ್ರು ಅಂತ ಅನ್ಸುತ್ತೆ.
ಹೌದು, ಅದಂತೂ ನಿಜ, ಅದಂತೂ ನಿಜ. ಸರಿ, ಕಾವ್ಯ ಅವರ ಆಟ ನಿಮ್ಗೆ ಹೆಂಗ್ ಅನ್ಸ್ತದೆ?
ಕಾವ್ಯಶ್ರೀ ಅವರು ಗೇಮ್ ಏನಂದ್ರೆ ಇವಾಗ ಬಿಗ್ ಬಾಸ್ ಕೊಟ್ಟಾಗ ಗೇಮ್ ಜೊತೆ ಗೇಮ್ಗಳನ್ನು ಯಾವ ರೀತಿ ನಿಭಾಯಿಸ್ತಾರೋ ಅದ್ರಲ್ಲಿ 100% ಹಾಕ್ತಾರೆ. ಬಟ್ ಅಲ್ಲಿ ಒಂದು ಗೇಮ್ ಪ್ಲ್ಯಾನಿಂಗು, ಓಕೆ ಇದು ನಾನು ಬೇಗ ರೀಚ್, ಇದನ್ನು ಇಷ್ಟು ನಿಮಿಷದಲ್ಲಿ ಬೇಗ ನಾನು ಈ ಆಟದ ಮುಗಿಸ್ಬೋದು ಅನ್ನೋದಿಲ್ಲ. ಸುತ್ತ ಹಾಕಿ ಕೋಟೆ ಸುತ್ತಿ ಮೈಲಾರ ಹೋಗ್ತಾರಲ್ಲ, ಆ ರೀತಿ ಅನ್ಸುತ್ತೆ. ಬಟ್ ನನಗೆ ಅನ್ಸುತ್ತೆ ಗಿಲ್ಲಿಯಿಂದನೇ ಏನೋ ಕಾವ್ಯ ಅವ್ರು ಇಷ್ಟು ದೂರ ಬಂದರು ಅಂತ ಅನ್ಸುತ್ತೆ. ನನಗೆಲ್ಲೂ ಕೂಡ ಅವ್ರದ್ದು ಓನ್ ಆಟ ಅನ್ನೋದು ನನಗೆಲ್ಲೂ ಕಾಣಿಸ್ಲಿಲ್ಲ. ಎಲ್ಲಿ ನಿರ್ಧಾರ ಅವರಾಗೆ ಓನಾಗಿ ಸ್ಟ್ಯಾಂಡ್ ತೊಗೊಂಡು ಎಲ್ಲಿ ಮಾತಾಡಬೇಕಿತ್ತು ಅಲ್ಲೆಲ್ಲೂ ಮಾತಾಡಲಿಲ್ಲ ಕಾವ್ಯ ಅವರು. ಸೈಲೆಂಟಾಗಿ ಗಿಲ್ಲಿಯಿಂದನೇ ಏನೋ ಕಾವ್ಯ ಇಷ್ಟು ದೂರ ಬಂದರು ಅಂತ ನನಗೆ ಅನ್ನಿಸ್ತಾ ಇದೆ.
ಕಾವ್ಯ ಅವರಿಗೆ ನಿಜವಾಗ್ಲೂ ಮಾತಾಡಕ್ಕೆ ಧ್ವನಿ ಇದೆ, ಅಂದ್ರೆ ಏನ್ ಮಾತಾಡ್ಬೇಕು ಅದು ಗೊತ್ತಿದೆ, ಸ್ಟ್ಯಾಂಡ್ ತಗೊಳಕ್ಕೂ ಗೊತ್ತಿದೆ.
ಹ್ಮ್. ಹೌದು. ಹ್ಮ್.
ಕೆಲವೊಂದ್ ಕಡೆ ನಾವು ನೋಡಿದಾಗ ಒಂದಷ್ಟು ವಿಷಯಗಳಲ್ಲಿ ಅವ್ರು ಮಾತು ಆಡಿದ್ದಾರೆ, ಬಟ್ ಮತ್ತೆ ಬೇರೆಯವರ ಆಟವನ್ನ ಕೂಡ ವಿಮರ್ಶೆ ಮಾಡಿದ್ದಾರೆ.
ಹ್ಮ್. ಹೌದು.
ಕೆಲವರು ತಪ್ಪು ಮಾಡಿದಾಗ, ಈಗ ರಕ್ಷಿತಾ ತಪ್ಪು ಮಾಡಿದಾಗ ರಕ್ಷಿತಾ ನೀನ್ ಮಾಡಿರೋ ತಪ್ಪು, ನೀನ್ ಯೋಚನೆ ಮಾಡ್ತಿರೋ ತಪ್ಪು ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಬಟ್ ಆ ಹೇಳೋ ಧ್ವನಿ ಇದೆಯಲ್ಲ, ಇನ್ನೊಂಚೂರು ಜಾಸ್ತಿ ಆಗ್ಬೇಕಿತ್ತು, ಸ್ಟ್ಯಾಂಡ್ ತಗೊಳ್ಳೋದು ಜಾಸ್ತಿ ಆಗ್ಬೇಕಿತ್ತು ಅಂತ ಅನಿಸ್ತು.
ಹ್ಮ್. ಹೌದು.
ಎಲ್ಲೋ ಗಿಲ್ಲಿ ಆಟದ ಮಧ್ಯೆ ಕಾವ್ಯ ಕಳೆದು ಹೋದ್ರು.
ಹೌದು, ಕಳ್ದೋಗಿದ್ದಾರೆ.
ಈಗ ಗಿಲ್ಲಿ ಅವರಿಂದ ಎಫೆಕ್ಟ್ ಆಗಿದೆಯೋ ಇಲ್ವೋ ಅನ್ನೋದು ಬೇರೆ ಪ್ರಶ್ನೆ. ಬಟ್ ನನ್ನ ಗೇಮನ್ನ ನಾನು ಹೆಂಗ್ ಆಡ್ಬೇಕು, ನಾನ್ ಹೇಗ್ ಕಾಣಿಸ್ಕೋಬೇಕು, ಬೇರೆಯವರಿಂದ ನನ್ನ ಆಟಕ್ಕೆ ಧಕ್ಕೆ ಬರ್ತಿದೆ, ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತಾದಾಗ ಅದನ್ನ ಸರಿಪಡಿಸ್ಕೊಳ್ಳೋದು ನನ್ನ ಕೈಯಲ್ಲಿರುತ್ತೆ.
ಹ್ಮ್. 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 ಹೌದು.
ಇದನ್ನೇ ಸುದೀಪ್ ಅವರು ಕೂಡ ಹೇಳಿರೋದು.
ಹೌದು, ಮೊದಲಿಂದನೂ ಸುದೀಪ್ ಸರ್ ಇದನ್ನೇ ಹೇಳ್ತಾ ಇದ್ದವರು.
ಅದ್ರ ಕಡೆ ಕಾವ್ಯ ಗಮನ ಕೊಡ್ಲಿಲ್ಲ ಅಂತ ನಂಗನ್ಸುತ್ತೆ.
ಕಾವ್ಯ ಮತ್ತೆ ಅಶ್ವಿನಿ ಅವ್ರ ನಡುವೆ ಕೆಲವೊಂದು ಸಂದರ್ಭಗಳಲ್ಲಿ, ಘಟನೆಗಳಲ್ಲಿ ಜಗಳ ಗಿಗಳ ಎಲ್ಲ ಆದಾಗ ಅಶ್ವಿನಿ ಅವ್ರ ವಿರುದ್ಧ ಅವರು ಎಷ್ಟು ಎಷ್ಟು ಜೋರಾಗಿ ವಾಯ್ಸಾಗಿ ಮಾತಾಡಬೇಕಿತ್ತು ಮಾತಾಡ್ಬೋದಿತ್ತು. ಬಟ್ ಎಲ್ಲ ಕಡೆನೂ ಗಿಲ್ಲಿ ಅವ್ರನ್ನ ಇಂಟರ್ಫಿಯರ್ ಮಾಡೋದಾಗಿರ್ಬೋದು, ಫಸ್ಟಿಂದನೂ ಅಷ್ಟೇ ಬೇರೆ ಬಿಗ್ ಬಾಸ್ ಮನೇಲಿರೋ ಎಲ್ಲ ಸ್ಪರ್ಧಿಗಳನ್ನು ಅವ್ರು ಲೆಕ್ಕಕ್ಕೆ ತೊಗೊಂಡಿಲ್ಲ. ಬರೀ ಗಿಲ್ಲಿ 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 ಅನ್ಕೊಂಡು ಕೊನೆ ಮೂಮೆಂಟಿಗೆ ಇಲ್ಲ ಗಿಲ್ಲಿ ನೀನು ನನಗೆ ಯಾವ ಥರ ಮಾತಾಡ್ತಿದ್ಯಾ ಅದರಿಂದ ಹರ್ಟ್ ಆಗುತ್ತೆ, ನೀನು ಈ ಥರ ಮಾಡ್ತಿದ್ಯಾ ಇದರಿಂದ ಹರ್ಟ್ ಆಗುತ್ತೆ ಅಂತ ಕೊನೆ ಮೂಮೆಂಟಲ್ಲಿ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಆ ನಿರ್ಧಾರನ ಅವ್ರು ಮೊದಲೇ ತೊಗೊಬೇಕಿತ್ತು.
ಅಂದ್ರೆ ಗಿಲ್ಲಿ ಅಭಿಮಾನಿಗಳಿಗೆ ಬೇಜಾರಾಗಿದ್ದೇನಂದ್ರೆ, ಈಗ ಟಾಸ್ಕ್ ವಿಚಾರದಲ್ಲಿ ಬಾಕಿ ಟೈಮಲ್ಲಿ ಗಿಲ್ಲಿನ ಬ್ಲೇಮ್ ಮಾಡಿ ಗಿಲ್ಲಿ ಅವ್ರ ಹತ್ರ ಮಾತಾಡೋದೆಲ್ಲ ಬಿಟ್ಟು ಮನಸ್ತಾಪ ಎಲ್ಲ ಆದ್ಮೇಲೆ ಟಾಸ್ಕ್ ವಿಚಾರದಲ್ಲಿ ಗಿಲ್ಲಿ ಹೆಲ್ಪ್ ಬೇಕು ಅಂತ ಕೇಳ್ತಾರೆ ಕಾವ್ಯ.
ಹ್ಮ್. ಹೌದು. ಹ್ಮ್.
ಸೊ ಜನ ಏನು ಬೇಕಾದಾಗ ಮಾತ್ರ ಯೂಸ್ ಮಾಡ್ಕೊಳ್ತಾರೆ ಅಂತ ಗಿಲ್ಲಿ ಅಭಿಮಾನಿಗಳು ಕೂಡ ಅನ್ಸ್ತಾ ಇದೆ.
ಅನ್ಸುತ್ತೆ.
ಅಂಡ್ ಗಿಲ್ಲಿ ಯಾವತ್ತೂ ಬಿಟ್ಕೊಟ್ಟಿಲ್ಲ.
ಹೌದು, ಪ್ರತಿ ಮೂಮೆಂಟಲ್ಲಿ ಆ ಗಿಲ್ಲಿ ಆ ವ್ಯಕ್ತಿತ್ವ ತುಂಬಾ ಇಷ್ಟ ಆಗುತ್ತೆ. ಅದೇ ಜನರಿಗೆ ತುಂಬಾ ಇಷ್ಟ ಆಗೋದು.
ಹೌದೌದು
ಎಷ್ಟು ಮೂಮೆಂಟಲ್ಲಿ ಕಾವ್ಯ ತುಂಬಾ ಹೀನಾಯವಾಗಿ ಗಿಲ್ಲಿ ಅವ್ರ ಜೊತೆ ಮಾತಾಡಿ ಅವ್ರ ಮನ್ಸಿಗೆ ಹರ್ಟ್ ಮಾಡಿದ್ರು ಕೂಡ ಗಿಲ್ಲಿ ಅದನ್ನೆಲ್ಲೂ ತೋರಿಸ್ಕೊಳ್ಳಲ್ಲ. ಎಷ್ಟು ಯಾವ ಲೆವೆಲಲ್ಲಿ ಸ್ಟ್ಯಾಂಡ್ ಆಗಿ ನಿಂತ್ಕೊಬೇಕು ಕಾವ್ಯನ ಪರವಾಗಿ ಆ ಲೆವೆಲಲ್ಲಿ ನಿಂತ್ಕೊಳ್ತಾರೆ. ಅದಕ್ಕಿಂತ ಚೆನ್ನಾಗಿ ಇವಾಗ ಧನುಷ್ ಅವರು ಎರಡೆರಡು ಸಲ ಕ್ಯಾಪ್ಟನ್ ಆದ್ರು ಅನ್ಸುತ್ತೆ ಮನೆಗೆ, ಅಲ್ವಾ?
ಹೌದು,
ಆದ್ರೂ ಕೂಡ ಧನುಷ್ ಅವ್ರದ್ದು ಅದೇನೋ ಒಂದು ಚಾರ್ಮ್ ಅಲ್ಲಿ ಕಾಣಿಸ್ತಾ ಇಲ್ಲ, ಮಿಸ್ ಆಗಿದೆ ಅಂತ ಅನ್ಸುತ್ತೆ.
ಅದಂತೂ ನಿಜ. ಅಂದ್ರೆ ಧನುಷ್ ಅವರು ಏನ್ ಇಂಟ್ರೆಸ್ಟ್ ಫಿಸಿಕಲ್ ಟಾಸ್ಕ್ ಅಲ್ಲಿ ತೋರಿಸ್ತಾರಲ್ಲ, ಅದನ್ನ ಬಿಗ್ ಬಾಸ್ ಮನೆಯಲ್ಲಿರೋ ಜೊತೆ ಬೆರೆಯೋದ್ರಲ್ಲಿ ತೋರಿಸ್ಬೇಕಿತ್ತು.
ಹ್ಮ್
ಅಂಡ್ ಅವರೊಬ್ರು ಆಕ್ಟರ್ ಆಗಿರೋದಕ್ಕೆ, ಪರ್ಫಾರ್ಮರ್ ಆಗಿರೋದಕ್ಕೆ ಒಂದಷ್ಟು ಎಂಟರ್ಟೈನ್ ಮಾಡ್ಬೋದಿತ್ತು.
ಹ್ಮ್ ಹೌದು
ಇವಾಗ ನೀವು ಈ ಹಿಂದಿನ ಸೀಸನ್ಗಳನ್ನ ನೋಡಿದ್ರೆ ಅಲ್ಲಿರೋ ಆರ್ಟಿಸ್ಟ್ಗಳು ಅವರೇ ಒಂದು ಸ್ಕಿಟ್ ಮಾಡೋರು, ಆಕ್ಟ್ ಮಾಡೋರು, ಅವನೊಂದು ಕ್ಯಾರೆಕ್ಟರ್ ಇರೋರು.
ಹೌದು. ಹ್ಮ್ ಹ್ಮ್
ದೀಪಿಕಾ ದಾಸ್ ಅವರಿಂದ ಹಿಡಿದು ಅರುಣ್ ಸಾಗರ್ ಅವರಿಂದ ಹಿಡಿದು ಎಲ್ಲರೂ ಅವ್ರವ್ರ ಕ್ಯಾರೆಕ್ಟರ್ ಇರ್ತಾ ಇದ್ರು. ಒಂದೊಂದು ಕ್ಯಾರೆಕ್ಟರ್ನ ಅವರೇ ಒಂದು ಸೃಷ್ಟಿ ಮಾಡ್ಕೊಳ್ತಾ ಇದ್ರು. ಆ ಅವಕಾಶಗಳೆಲ್ಲ ಇತ್ತು.
ಹೌದು.
ಬಟ್ ಇವ್ರು ಯಾರು ಅದನ್ನ ಕಡೆ ತಲೆನೇ ಹಾಕ್ಲಿಲ್ಲ. ಫಿಸಿಕಲ್ ಟಾಸ್ಕ್ ಆಡ್ಬೇಕು, ಜಗಳ ಆಡ್ಬೇಕು, ಮನೆ ಕೆಲಸ ಯಾರು ಮಾಡ್ತಾರೆ, ಮಾಡಲ್ಲ, ಮುಗೀತು.
ಬಟ್ ಧನುಷ್ ಹೇಗಂದ್ರೆ ಹ್ಞೂ ಆಡ್ಬೇಕು ಅಷ್ಟೇ. ಏನೂ ಇಲ್ಲ. ಹೌದು, ಧನುಷ್ ಅವ್ರು ಆ ಥರ ನೋಡಿದ್ರೆ ಬಿಗ್ ಬಾಸ್ ಏನು ಟಾಸ್ಕ್ ಕೊಡುತ್ತೆ ಅದು ಮಾತ್ರ, ಇದಷ್ಟೇ ನಂದು, ಇದನ್ನ ನಾನು ಮಾಡಿ ಸುಮ್ಮನೆ ಕುತ್ಕೊಂತೀನಿ. ಎಲ್ಲೋ ಏನೋ ಒಂದು ಜಗಳ ನಡೀತದೆ ಅಂದ್ರೆ ಅದನ್ನ ಸುಮ್ಮನೆ ನೋಡ್ತಾನು ಕುತ್ಕೊಂತಾರೆ, ಅಲ್ಲಿ ಹೋಗಿ ಕೂಡ ಧ್ವನಿನೂ ಎತ್ತಲ್ಲ. ಎಲ್ಲೋ ಒಂದ್ ಕಡೆ ಅದು ಅವ್ರಿಗೆ ತುಂಬಾ ಮೈನಸ್ ಆಗ್ತಾ ಇದೆ ಅನ್ಸುತ್ತೆ.
ಆಮೇಲೆ ಇನ್ನೊಂದ್ ಏನ್ ಗೊತ್ತಾ, ಇವ್ರದ್ದು ತಲೆಯಲ್ಲಿ ಏನ್ ಓಡ್ತಿದೆ ಬಿಗ್ ಬಾಸ್ ಮನೇಲಿ ಇರೋರ್ ತಲೆಯಲ್ಲಿ ಅಂತಂದ್ರೆ, ಅವ್ರಿಬ್ರು ಜಗಳದಲ್ಲಿ ನಾನ್ ಹೋದ್ರೆ ಅವ್ರಿಬ್ರು ಫುಟೇಜ್ ನಾನ್ ತಗೊಂಡ್ಬಿಡ್ತೀನಿ ಅಂತ, ಜಗಳ ಬಿಡಿಸ್ತೀನೋ ಅಥವಾ ಜಗಳ ಅರ್ಥ ಇದೆಯೋ ಇಲ್ಲೋ ಅನ್ನೋದು ಯೋಚನೆ ಮಾಡ್ತಾ ಇಲ್ಲ, ಅವ್ರ ಫುಟೇಜ್ ನಾನ್ ತಗೊಂಡ್ಬಿಡ್ತೀನಿ ಅಂತ.
ಹ್ಮ್ ಹ್ಮ್ ಓ ಹ್ಮ್
ಧನುಷ್ ಅವ್ರು ಈ ಮಾತನ್ನ ರಕ್ಷಿತಾಗ ಹೇಳಿದ್ರು ಲಾಸ್ಟ್ ಟೈಮು.
ಹ್ಮ್ ಓ
ಏನಂದ್ರೆ, ಬೇರೆಯವ್ರ ಜಗಳ ಆಡುವಾಗ ನೀನ್ ಹೋಗಿ ಸ್ಟ್ಯಾಂಡ್ ತಗೋತೀಯ ಅಂತಂದ್ರೆ ಅವ್ರ ಫುಟೇಜ್ನು ನೀನು ತಗೋತೀಯ ಅಲ್ವಾ, ಅವ್ರಿಗೆ ಮಾತಾಡಕ್ ಎಲ್ಲ ಅವಕಾಶ ಕೊಡ್ತಿದ್ಯಾ, ಅವ್ರು ಕಾಣಿಸ್ಕೋಬೇಕಲ್ವಾ, ಯಾಕೆ ಅವಕಾಶ ಕೊಡ್ತಿಲ್ಲ ಅಂತ ಇದನ್ನೇ ಇಟ್ಕೊಂಡು ಅವ್ರು ನಾಮಿನೇಟ್ ಕೂಡ ಮಾಡ್ತಾರೆ.
ಹ್ಮ್ ಹೌದು ಹೌದು ಹೌದು.
ಸೊ ಹೀಗ ಆಗ್ತಿದೆ.
ಹ್ಮ್ ಹ್ಮ್
ಇವ್ರಿಗೆಲ್ಲರಿಗೂ ಫುಟೇಜು, ಹೌದು ಇವರೆಲ್ಲರೂ ಫುಟೇಜ್ಗೋಸ್ಕರನೇ ಬಂದಿರೋದು. ಬಟ್ ಆ ಫುಟೇಜು ಹೆಂಗ್ ಕಾಣಿಸ್ಬೇಕು, ಇವರ ವ್ಯಕ್ತಿತ್ವ ಹೇಗಿದೆ ಅನ್ನೋದು ಫುಟೇಜ್ ಆಗ್ಬೇಕು.
ಹೌದು. ಹ್ಮ್ ಹೌದು.
ಬಟ್ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ.
ಕ್ಯಾಮ್ರಾ ಇದೆ ಅಂತ ಹೇಳಿ ಅವರು ತನನ ಅವ್ರು ಮರಿಬಾರ್ದು. ಏನು ಈಗ ನಾರ್ಮಲ್ ಆಗಿ ಒಂದು ಮಾನವೀಯತೆ ಇಟ್ಕೊಂಡು ಒಂದು ಜನದ ಜೊತೆ ನಾವು ಹೇಗೆ ಬೆರಿತೀವಿ ಆ ರೀತಿ ಇರಬೇಕು. ಅವಾಗಲೇ ಅಲ್ಲಿ ವ್ಯಕ್ತಿತ್ವದ ಆಟ ಗೆಲ್ಲೋದು.
ನಿಜವಾಗ್ಲೂ ನಿಜವಾಗ್ಲೂ ಅದಂತೂ ಸತ್ಯ.
ಹೌದು.
ಈಗ ಹನುಮಂತ ಅವರೆಲ್ಲ ಆಟ ಹೇಗ್ ಆಡಿದ್ರು.
ಹೌದು. ಅದೊಂದು ಮುಗ್ಧತೆ ಜನಕ್ಕೆ ಕಾಣಿಸುತ್ತೆ. ಪ್ರಾಮಾಣಿಕತೆ, ಮುಗ್ಧತೆ, ನಿಯತ್ತು ಎಲ್ಲ ಪ್ರತಿಯೊಂದು ಅವ್ರ ಆಟದಲ್ಲಿ ಗೊತ್ತಾಗಬೇಕು. ಬರೀ ಏನೋ ಒಂದು ನೋಡಿ ನಾವು ಓಟ್ ಹಾಕ್ತೀವಿ ಅಂತಿಲ್ಲ, ಪ್ರತಿಯೊಂದು ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಹೆಂಗೆ ನಡ್ಕೊಳ್ತಾನೆ ಅನ್ನೋದೇ ಒಂದು ಬಿಗ್ ಬಾಸ್ ಆಟ ಅಂತ ಅನ್ಸುತ್ತೆ. ಸೊ ಈ ಹ್ಮ್
ಈಗ ರಘು ಅವರು ಬಿಗ್ ಬಾಸ್ ಮನೇಲಿ ಫಿಸಿಕಲ್ ಟಾಸ್ಕ್ಗಳನ್ನ ತುಂಬಾ ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್
ಬೇರೆಯವ್ರು ಏನ್ ತಪ್ಪು ಮಾಡ್ತಿದ್ದಾರೆ ಏನಾದ್ರು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಾಗ್ತಿದೆ.
ಹ್ಮ್
ಈಗ ಧನುಷ್ ಅವರು ಅಥವಾ ರಾಶಿಕಾ ಅವರು ಅವ್ರ ಹತ್ರ ಬಂದು ಸಜೆಷನ್ ಕೇಳಿದಾಗ ರಘು ಹೇಳ್ತಾರೆ, ನೀನ್ ಸಾರಿ ಕೇಳು ಅಥವಾ ಹಾಗ್ ಮಾಡು ಹೀಗ್ ಮಾಡು ಅದೆಲ್ಲ ಹೇಳ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ಒಂದ್ ಕಡೆ ಒಂದ್ ಎರಡು ಟೈಮು ಗಿಲ್ಲಿ ಅವರು ಮಾಡಿರೋದು ಅವ್ರಿಗೆ ಹರ್ಟ್ ಆಗಿ ದೂರ ಇದ್ರು. ಆಮೇಲೆ ಈಗ ಮತ್ತೆ ಗಿಲ್ಲಿ ಸರಿ ಅಂತ ಗೊತ್ತಾಗಿದೆ, ಅವ್ರ ಜೊತೆಗಿದ್ದಾರೆ.
ಹ್ಮ್
ಒಂದು ಕೋಚ್ ಆಗಿ ಅಥವಾ ಒಂದು ಸ್ಪೋರ್ಟ್ಸ್ ಪರ್ಸನ್ ಆಗಿ ಹಾ ಎಸ್, ಅದೆಲ್ಲ ಇರುವಂತಹ ರಘು ಅವರು ಬಿಗ್ ಬಾಸ್ ಮನೇಲಿ ನಿಜವಾಗ್ಲೂ ಎಲ್ಲರಿಗೂ ಅಡುಗೆ ಮಾಡ್ಕೊಂಡು ಅವ್ರ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಇವರು ಬಿಗ್ ಬಾಸ್ ಮನೇಲಿ ಆಟ ಆಡ್ತಿರೋದಲ್ಲ, ಅದು ನಿಜವಾಗ್ಲೂ ಖುಷಿ ಕೊಡತ್ತೆ.
ನಾಯಕತ್ವ ಇರೋ ಗುಣ ಇದೆ. ಹ್ಮ್. ಹೌದು. ಹ್ಮ್. ಹೌದು, ಅದೊಂದು ಒಳ್ಳೆ ಒಳ್ಳೆ ಗುಣ, ಒಳ್ಳೆ ಆಟನೂ ಅನ್ಸುತ್ತೆ. ಪ್ರತಿಯೊಂದ್ರಲ್ಲಿ ಯಾವುದ್ರಲ್ಲೂ ಅವ್ರು ಕಮ್ಮಿ ಇಲ್ಲ ಅಂತಿಲ್ಲ, ಎಲ್ಲ ಪ್ರತಿಯೊಂದ್ರಲ್ಲಿ 100% ಅವ್ರು ತೋರಿಸ್ತಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಗಿಲ್ಲಿ ಮತ್ತು ಅಶ್ವಿನಿ ಅವರು ಎಲ್ಲಾದರೂ ಹಳೆ ಹಿಂದಿನ ಎಪಿಸೋಡ್ಗಳನ್ನ ನೋಡ್ಕೊಂಬಂದು ಸ್ಟ್ರಾಟಜಿ ಏನಾದ್ರು ಉಪಯೋಗಿಸಿ ಅದರಿಂದ ಏನೋ ಅದೆಲ್ಲ ಏನಾದರೂ ಆಟ ಕಲ್ತಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ಇವ್ರದ್ದೆಲ್ಲರದ್ದು ಗುಣಗಳನ್ನು ವಹಿಸ್ಕೊಂಡ್ರೆ ಗಿಲ್ಲಿ ಅವರು ಅವ್ರ ಆಟ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಸ್ಟ್ರಾಟಜಿ ಆಗಿರ್ಬೋದು, ವ್ಯಕ್ತಿತ್ವ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಕಡೆ ಗೆಲ್ತಾ ಇದ್ದಾರೆ ಅಂತ ಅನಿಸ್ತಿದೆ.
ಎಸ್, ಗಿಲ್ಲಿ ನಾವ್ ಹೇಳ್ತಿದ್ದೀನಲ್ಲ, ಸೀಸನ್ ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೆ ಅವರು ನೆಕ್ಸ್ಟ್ ಲೆವೆಲ್ ಆಟ ಅಂತೂ ಆಡ್ತಾ ಇದ್ದಾರೆ. ಈಗ ನೀವು ಪದೇ ಪದೇ ಅದೇ ಮಾತುಗಳನ್ನ ಆಡ್ಬೇಕು, ಏನೋ ಒಂದ್ ಸ್ವಲ್ಪ ಅವರಿಂದ ಹರ್ಟ್ ಆಗುತ್ತೆ ಅಥವಾ ಕಾಮಿಡಿ ವಿಚಾರ ಅಂತ.
ಹ್ಮ್. ಹ್ಮ್. ಹ್ಮ್.
ಬಟ್ ಓವರ್ ಆಲ್ ಆಗಿ ತಗೊಂಡ್ರೆ ಈ ಸಲ ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ ನಿಜವಾಗ್ಲೂ ಇಲ್ಲ.
ಹ್ಮ್. ಹೌದು, ನಿಜ.
ಅವರು ಬಿಗ್ ಬಾಸ್ ನ ನೋಡ್ಕೊಂಡ್ ಬಂದಿದ್ದಾರೆ, 6 ತಿಂಗಳ ಹಿಂದೆನೆ ಕಾಂಟ್ರಾಕ್ಟ್ ಆಗಿತ್ತು ಅಂತೆಲ್ಲ ಒಂದ್ ಮಾತಿದೆ.
ಪ್ರತಿ ಮೂಮೆಂಟಲ್ಲೂ ಗಿಲ್ಲಿ. ಹ್ಮ್.
ತಪ್ಪಾ? ಈಗ ರಿಯಾಲಿಟಿ ಶೋಗ್ ಹೋಗ್ತೀನಿ ಅಂತಂದಾಗ ತಯಾರಿ ಮಾಡ್ಕೊಳ್ಳೋದೇನ್ ತಪ್ಪು?
ಅದು ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಬಟ್ ಅದೇ ಗಿಲ್ಲಿ ಅವರು ಅದು ನೋಡ್ಕೊಂಬಂದಿದ್ರು, ಇಲ್ಲ ಅವ್ರದ್ದೇ ಬೇರೆ ಎಲ್ಲೋ ಒಂದ್ ಕಡೆ ಅವ್ರು ನೋಡ್ಕೊಂಬಂದಿದ್ದೀನಿ ಅಂತ ಹೇಳಿದ್ರು ಅಷ್ಟೇ. ಬಟ್ ಅವ್ರ ಆಟ ಸ್ವಂತಿಕೆಯಿಂದ ಬರೋದು ಆ ಜನದ ಕಣ್ಣಿಗೆ ಕಾಣಿಸ್ತಾ ಇದೆ.
ಹೌದೌದು, ಸ್ಪಾಂಟೇನಿಯಸ್ ಆಗಿ ಮಾತಾಡ್ತಾರಲ್ವಾ, ಅದ್ ಎಲ್ಲರ ಹತ್ರಲ್ಲೂ ಆಗಲ್ಲ.
ಹೌದು. ಹ್ಮ್. ಹೌದು. ಫಸ್ಟಿಂದನೂ ಬಿಗ್ ಬಾಸ್ನ ಗಿಲ್ಲಿ ಅವ್ರ ಕಾಮಿಡಿ, ಅವ್ರ ಮಾತುಗಳಿಂದನೇ ಅದು ಮೇಲೆ ಬಂದಿದ್ದು ಅಂತ ಅನ್ಸುತ್ತೆ. ಇಲ್ಲಾಂದ್ರೆ ಎಲ್ಲೋ ಒಂದ್ ಕಡೆ ಮಂಕ್ ಆಗಿತ್ತು ಒಂದು ಕಾರ್ಯಕ್ರಮ. ಬಟ್ ಗಿಲ್ಲಿ ಅವ್ರ ಆಟ ತುಂಬಾ ಚೆನ್ನಾಗಿ ಆಡುತ್ತೆ, ಅದ್ರಿಂದನೇ ಇಲ್ಲ ಜನಕ್ಕೆಲ್ಲ ತುಂಬಾ ಬೇಗ ಇಷ್ಟ ಆಗ್ತಿದೆ.
ಹೌದು, ನಾವ್ ಇಷ್ಟೆಲ್ಲಾ ಡಿಸ್ಕಸ್ ಮಾಡಿದ್ವಿ ಬಿಗ್ ಬಾಸ್ ಮನೇಲಿ ಯಾರು ಗೆಲ್ತಾರೆ, ಯಾರ ವ್ಯಕ್ತಿತ್ವ ಹೇಗಿದೆ ಅಂತ. ನಿಜವಾಗ್ಲೂ ನನಗೂ ಗೊತ್ತಿಲ್ಲ ಯಾರು ಗೆಲ್ತಾರೆ ಅಂತ.
ಹ್ಮ್.
Because last minute ಅಲ್ಲಿ ಒಂದು ವೋಟ್ ಏನಿದೆ, ಏನ್ ಬೇಕಾದ್ರೂ ಚೇಂಜಸ್ ಆಗ್ಬೋದು, ಗೊತ್ತಿಲ್ಲ.
ಏನಾದ್ರೂ ಬೇಕಾದ್ರೂ ಚೇಂಜಸ್ ಆಗ್ಬೇಕಾದ್ರು ನಿಜ. ಹೌದು.
ಬಟ್ ಯಾರು ಡಿಸರ್ವ್ ಇದ್ದಾರೆ, ಯಾರಿಗೆ ಅರ್ಹತೆ ಇದೆ ಅವರೇ ಗೆಲ್ಲಲಿ ಅಂತ ನಾನಂತೂ ಹೇಳ್ತೀನಿ.
ಹೌದು, ಅದೇ ಯಾರಿಗೆ ಡಿಸರ್ವ್ ಇದೆ ಅವರೇ ಗೆಲ್ಬೇಕು. ನೋಡೋಣ ಏನಾಗತ್ತಂತ ಈಗ.
ರಿಯಾಲಿಟಿ ಶೋನ ನಾವು ರಿಯಾಲಿಟಿ ಶೋ ಆಗಿ ತಗೊಳ್ಳೋಣ, ಯಾರು ಗೆಲ್ಲಲಿ ಬಿಡ್ಲಿ, ಪ್ರತಿಭೆ ಗೆಲ್ಬೇಕು ಅಂತ ನಾನ್ ಹೇಳ್ತೀನಿ.
ಹಾ. ಹೌದು.
ಅಂಡ್ ಪ್ರತಿಭೆ ಇದ್ದವರಿಗೆ ಬಿಗ್ ಬಾಸ್ ಮನೇಲಿ ಯಾರ್ಯಾರು ಇದ್ದಾರೆ ಅವ್ರಿಗೆ ಪ್ರತಿಭೆ ಇದೆ, ಅವರಿಗೆ ಮುಂದಿನ ಜೀವನ ಅವಕಾಶಗಳು ಒಳ್ಳೆ ಸಿಗ್ಬೇಕು.
ಹೌದು. ಹ್ಮ್.
ಅಂಡ್ ಟ್ರೋಫಿ ಸಿಕ್ಕಿದ್ರು ಕೂಡ ಹೌದು, ಅದಂತೂ ಸತ್ಯ, ಹಾಗೆ ಇರ್ಬೇಕು.
ಸಿಗ್ಬೇಕು. ವ್ಯಕ್ತಿತ್ವ ಬದಲಾಗಬಾರ್ದು. ಹೌದು. ಹ್ಮ್. ಹೌದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.